ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಇಂದ DK Suresh ಅವರಿದ್ದಾರೆ, ಬಿಜೆಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ.
ಹೇಳಿ ಇದ್ದಾರೆ ಸರ್.
ಯಾರು ಓಟ್ ಹಾಕ್ತೀರಾ ನೀವು?
ಇನ್ನೊಂದು ಒಂದು 4 ಸಾರಿ DK ಸುರೇಶ್ಗೆ ಕೊಟ್ಟಿದ್ದೀವಿ ಓಟು.
ಹಾಂ
ನೋಡೋಣ, ಹೊಸ ಪರಿಚಯ, ಹೊಸ ಮಖ, ಮಂಜುನಾಥ್ ಅವರು ಒಳ್ಳೆಯ ಮನುಷ್ಯರು, ನೋಡೋಣ ಇಲ್ಲವರ.
ಹಾಂ ಅಲ್ಲ ಸರ್, ಅಷ್ಟೆಲ್ಲ ಗೆಲ್ಸಿದ್ದಾರೆ, ಅಷ್ಟು ಕೆಲಸ ಮಾಡಿದ್ದಾರೆ, ಮತ್ತೆ ಸೋಲ್ಸ್ಬಿಟ್ರೆ ಹೆಂಗೆ?
ಅರೆ ಇಲ್ಲ ಅಂದರೆ ಇನ್ನೊಂದು ಯಾವಾಗಲೂ ಬೇರೆಯವ್ರಿಗೆ ಆಸೆ ಇರೋದಿಲ್ವಾ?
ಹಾಂ,
ಈಗ ನೀವೇ ಇರಬೇಕು ಅನ್ನೋದೇನು ಇಲ್ವಲ್ಲ. ಇನ್ನು ಮತ್ತೆ ಹೊಸಬ್ರನ್ನ ನೋಡೋಣ ಏನು ಮಾಡ್ತಾರೆ.
ಯಾವ ಕಾರಣಕ್ಕೆ ಹೊಸಬ್ರನ್ನ ತರಬೇಕು ಅಂತ ಏನಾರು ಒಂದು ಕಾರಣ?
ಏನು ಇರಲಿ ಸರ್, ನಮ್ಮ ತೀರ್ಮಾನ ಏನು ಅಂತಂದರೆ, ಈಗ DK Shivakumar ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಹೊಸಬ್ರನ್ನ ಒಂದ್ಸರಿ ನೋಡೋಣ, ಹೊಸ ಪರಿಚಯ.
DK Suresh ಅವರು.
ಅಲ್ಲ, DK Suresh ಕೆಲಸ ಮಾಡವ್ರೆ, ಆದರೆ ಇವರು ಮಂಜುನಾಥರು ಹೊಸ್ತಾ ಬರ್ತಾ ಇದ್ದಾರೆ, ನೋಡೋಣ ಒಂದು ಸಾರಿ ಇಲ್ಲವರ.
ಹಾಂ, ಹಂಗ ಸರ್, ಇಲ್ಲಿ ಕಾಂಗ್ರೆಸ್ ಅವರೆಲ್ಲ ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಟ್ಟು, ಹೆಣ್ಮಕ್ಳಿಗೆ 2000 ಕೊಟ್ಟು, ಬಸ್ ಫ್ರೀ ಕೊಟ್ಟು.
ಅವ್ರಿ ನಮ್ಗೆ ಅದು ಇಷ್ಟ ಇಲ್ಲ, ತಪ್ಪು ಅದು ಮಾಡಿದ್ದು, ಅದು ಮಾಡಿದ್ದು ತಪ್ಪು ಸರ್.
ಹಾಂ ಹಾಂ
ಕೆಲಸ ಮಾಡೋರೆಲ್ಲ ಮಾಡ್ತಾ ಇಲ್ಲ ಸರ್. ಏನು ಹೇಳ್ತಾರೆ, ಒಂದು ಕೆಲಸಕ್ಕೆ ಕರೆದ್ರೆ ಏನು ಹೇಳ್ತಾರೆ ಗೊತ್ತಾ?
ಹಾಂ ಹಾಂ
ಏಯ್ ನಮ್ಮ ಕಾಂಗ್ರೆಸ್ ಸರ್ಕಾರ ಅಕ್ಕಿ ಕೊಡ್ತದೆ, ಅಕ್ಕಿ ಎಲ್ಲ ಇವರೆಲ್ಲಿ ಕೊಡ್ತಾವ್ರೆ, ಇವ್ರೇನು ಕೊಡ್ತಾ ಇಲ್ಲ. ಅಕ್ಕಿ ಬರೋದು BJP ಸರ್ಕಾರದ, ಇವ್ರು 2000 ಕೊಡ್ತಾರೆ ಆರಾಮಾಗಿ. ಏನು ನೋಡಿ, 2000 ಖರ್ಚಿಗಾಗತ್ತೆ ಬಿಡು ಅಂತಾರೆ. ಕೆಲವರು ಹಳ್ಳಿಗೆ ಕೆಲಸಕ್ಕೆ ಬರಲ್ಲ ಸರ್.
ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಈ ಒಂದು ಚಿಕ್ಕ ಕಾಣಿಕೆ ಕೊಡಿ ಸರ್. ನಿಮ್ಮ ಪ್ರಕಾರ ಯಾರು ಲೀಡ್ ಬರುತ್ತೆ, ಕಾಂಗ್ರೆಸ್ಗೋ ಬಿಜೆಪಿಗೋ?
BJPಗೆ ಬರುತ್ತೆ.
ಹೌದಾ?
ಹೌದು,
ಯಾಕೆ ಸರ್, ಕಾಂಗ್ರೆಸ್ಸಿಂದ DK Suresh ಅವರಿದ್ದಾರೆ, ಹಾಂ, DK Shivakumar ಅವರ.
ಇದ್ದಾರೆ. ಈಗ ಹೊಸದಾಗಿ ಆಯ್ಕೆ ಆಯ್ತಾ ಇದ್ದಾರಲ್ಲ ಮಂಜುನಾಥ್ ಅವರು ಬರಬೇಕು ಅಂತ,
ಹಾಂ, ಯಾಕೆ ಹೊಸಬ್ರ ಕಡೆ ನೀವು ಇದು ಮಾಡ್ತಾ ಇರೋದು?
ಅವರು ಒಂದು ಸಾರಿ ಬರಲಿ ಅಂತ ನಮ್ಮ ದೇಶ ಪ್ರೇಮಿಯಾಗಿ, ಹೃದಯ ಪ್ರೇಮಿಯಾಗಿ ಬದುಕಲಿ ಅವರು.
ಯಾಕೆ, ಯಾವ ಕಾರಣಕ್ಕೆ? ಹಂಗಾರೆ ಇವರು ದೇಶ ಪ್ರೇಮಿ, ಹೃದಯ ಪ್ರೇಮಿ ಅಲ್ವಾ DK Suresh?
ಇದ್ದಾರೆ ಸರ್, ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಲ್ಲ.
ಹಾಂ,
ಈಗ ಅವರು ಒಂದು ಸಾರಿ ಆಯ್ಕೆ ಆಗಲಿ ಅಂತ ನಮ್ಮ ಅಭಿಪ್ರಾಯ.
ಬಸ್ಸಲ್ಲಿ ಹೋಗಿದ್ದೀರಾ ಯಾವಾಗ್ಲಾರು ನೀವು? ಏನು ತುಂಬ್ಕೊಂಡು ಜನ ಎಲ್ಲ?
ಸ್ವಾಮಿ, ನಮ್ಮ ದುಡ್ಡ ಎಂಡ್ರಿಗೆ ಕೊಡ್ತಾರ?
ಹಾಂ ಹಾಂ
ಎಂಡ್ರದ್ರ ಎಷ್ಟೋ ಜನ ಗಂಟೆ ಬಿಟ್ಟು ಹೊಂಟೋಗ್ಬಿಟ್ರ?
ಅಯ್ಯ, 2000 ಗಂಡನೇ ಬಿಟ್ಟು ಹೊಟ್ಟೋಗ್ಬಿಟ್ಟವ್ರು.
ಇನ್ನೇನು ಮಾಡ್ತಾರೆ? ಬಸ್ ಚಾರ್ಜ್ ಕೊಡೋಂಗಿಲ್ಲ, ಗಂಡಂಗೆ ಕೇಳೋಂಗಿಲ್ಲ, ಇನ್ನೇನು ಮಾಡ್ತಾರೆ?
ಹಾಂ ಸರಿ.
ಇದು ಬೇಕಾಯ್ತಾ?
ಹಾಂ ಹಾಂ
ಯಾರ ನೀನು 2000 ಹಾಕು, ಕರೆಂಟ್ ಫ್ರೀ ಮಾಡು ಅಂತ ಯಾರು ಇದ್ರಾ?
ಹ್ಞೂ ಹ್ಞೂ
ಹಾಂ, ಇದು ಬೇಕಾಯ್ತಾ? ಅವತ್ತಿಂದ ಇದೇ ಇತ್ತಾ? ಸರ್ಕಾರ ಉಳಿಬೇಕಾ ಬೇಡವಾ?
ಹ್ಞೂ ಹ್ಞೂ ಓಕೆ.
ದೇಶ ಹಾಳಾಗೋಗ್ಬೇಕಾ? ದಿವಾಳಿ ಆಗ್ಬೇಕಾ?
ಯಾರು ಬರಬೇಕು ಈ ಸಲ ಅಂತೀರಾ ಇಲ್ಲಿ ಬೆಂಗಳೂರು ಗ್ರಾಮಾಂತರ?
ನಮಗೆ ಬೆಂಗಳೂರು ಗ್ರಾಮಾಂತರ ನಮ್ಮ ಮಂಜುನಾಥ್ ಡಾಕ್ಟ್ರ್
ಹಾಂ, ಡಾಕ್ಟ್ರೇ. ಹಾಂ, DK Suresh ಅವ್ರು ಬೇಡ.
ಬರಬೇಕು. ಏನಕ್ಕೆ 4 ಬಾರಿ ಗೆದ್ದಿ ಏನು 10 ರೂಪಾಯಿದು ಯಾವುದು ಏನು ಮಾಡಿಲ್ಲ.
ಹ್ಞೂ, ಎಲ್ಲರ ಕೈಗೂ ಸಿಗ್ತೀನಿ ನಾನು ಅಂತಾರಪ್ಪ.
ಏನಕ್ಕೆ ಸಿಗ್ತಾರ್ರಿ? ನಾನು ಸಿಗ್ತೀನಿ ಕಣ್ರಿ ಬೆಳಿಗ್ಗೆ ಎದ್ದು.
ಹಾಂ,
ಆದ್ರೆ ಒಳ್ಳೆ ವ್ಯಕ್ತಿ ಬೇಕಲ್ಲ. ದುಡ್ಡು ಆಸೆ ನೋಡಿದ್ರೆ ದುಡ್ಡು ಅಂಡು ಬಿಡೋದು, ಗೆದ್ದು ಬಿಡೋದು, ಮನೆಗೆ ಹೋಗೋದಲ್ಲ. ಜನಸೇವೆ ಮಾಡಬೇಕು.
ಮಾಗಡಿನಲ್ಲಿ ಯಾರು ಲೀಡ್ ಬರ್ತಾರೆ ಅಂತೀರಾ?
ನಮ್ಮ ಪ್ರಕಾರ ಮಂಜುನಾಥೇ ಬರ್ಬೋದು ಅನಿಸುತ್ತೆ.
ಯಾಕೆ ಸರ್?
ಅವರೇ ಸರ್ ಬರೋದು.
ಒಳ್ಳೆ ವ್ಯಕ್ತಿ.
ಹಾಂ, ಯಾವ ಕಾರಣಕ್ಕೆ?
ನನಗೂ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದು, ನಾನು ಇದು ಮಾಡ್ಸಿದ್ದೀನಿ, ಆಂಜಿಯೋಗ್ರಾಮ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ನಾವು ಮಾಡಿಸ್ಕೊಂಬಂದಿದ್ದೀವಿ.
ನೀವೇ? ಹಾಂ,
ಹಂಗಾಗಿ ಅವ್ರನ್ನೇ ತರೋಣ ಅಂದ್ಕೊಂಡಿದ್ದೆ, ಒಳ್ಳೆ ವ್ಯಕ್ತಿಗಳಲ್ವಾ.
ಈಗ ನೀವೇನ್ ಮಾಡ್ತೀರಾ ಹೇಳಿ ಈ ಸಲ ಲೋಕಸಭೆ ಚುನಾವಣೆಯಲ್ಲಿ?
ನಾವು BJPನೇ ರೀ.
ಹಾ,
ಏನು ಮಾಡೋರು? 70 ವರ್ಷ ಆಡೋರು ಏನು ಮಾಡೋರು ರೀ ಕಾಂಗ್ರೆಸ್ನವರು?
ಹೇಳ್ತೀನಿ ಕೇಳಿ, 2000 ಕೊಟ್ಟವ್ರೆ ಹೆಂಗಸ್ರಿಗೆ, ಬಸ್ ಫ್ರೀ ಕೊಟ್ಟವ್ರೆ.
ಏನು ಕೊಟ್ಟವ್ರು? ಹೆಂಗ್ಸ್ರು ಕೊಟ್ಬಿಟ್ರೆ ನಮ್ಮನ್ನ ರೋಡಿಗೆ ಬಿಟ್ಟವ್ರೆ.
ನೀವೇನೆ?
ಹಾಂ, ಹೆಂಗ್ಸ್ರು ರೋಡಿಗೆ ಬಿಟ್ಟವ್ರು ಕಣ್ರಿ. ಇಲ್ಲ ಇಲ್ಲ, ಕಾಂಗ್ರೆಸ್ನವ್ರು ಮಾಡಿರೋದೆಲ್ಲ ತಪ್ಪೆ.
ಹಾ ಹಾ ಹಾ
ಕರೆಂಟ್ ಬಿಲ್ಲು 500 ಬರೋದು ಈಗ 1,500 ಬರ್ತದೆ.
ಹಾ ಹಾ.
ಹಾಕಿ ಇಕ್ಕವ್ರೆ ಎಲ್ಲಾದ್ವೆ. ಏನು ಯಾವುದು ಫ್ರೀ ಕೊಟ್ಟಿಲ್ಲ ಕಾಂಗ್ರೆಸ್ನವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.